ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾಗ್ಯ ಬರ್ತಾ ಇರೋದನ್ನು ಮ್ಯಾನೇಜರ್ ನೋಡಿ, ಮೇಡಮ್ ಎಲ್ಲಿ ಹೋಗ್ಬಿಟ್ರಿ ರಾತ್ರಿ ನೀವು? ನಾನು ನಿಮ್ಮನ್ನು ತುಂಬ ಹುಡುಕಿದೆ, ನೀವು ಕಾಣಿಸ್ಲಿಲ್ಲ. ಆಮೇಲೆ ನಿಮ್ಮ ಸ್ಟಾಫ್ ಸಹನಾ ಅವರು ಇದ್ದಾರಲ್ಲ, ಅವರನ್ನು ಕೇಳಿದೆ, ಅವರು ಎಲ್ಲೋ ಹೋದರು ಅಂತ ಹೇಳಿದರು. ಎಲ್ಲಿ ಹೋಗಿದ್ರಿ ಮೇಡಮ್? ನಮ್ಮಿಂದ ಏನಾದರೂ ತೊಂದರೆ ಆಯಿತಾ? ನಮ್ಮ ಅಸಿಸ್ಟೆಂಟಲ್ಲಿ ಏನಾದರೂ ಕೊರತೆ ಆಯಿತಾ ಅಂತಾರೆ. ಇಲ್ಲ ಸರ್, ಆ ಥರ ಎಲ್ಲ ಏನೂ ಇಲ್ಲ ಅಂತಾಳೆ ಭಾಗ್ಯ. ಮೇಡಮ್, ನಿಮಗೊಂದು ವಿಷಯ ಹೇಳಬೇಕಾಗಿತ್ತು. ನಿನ್ನೆ ಅಷ್ಟೊಂದೆಲ್ಲ ಅರೇಂಜ್ಮೆಂಟ್ಸ್ ಮಾಡಿದ್ವಲ್ಲ ಆ ಕಪಲ್ಗೆ, ಆ ಕಪಲ್ ದೊಡ್ಡ ಫ್ರಾಡ್ಗಳು ಮೇಡಮ್, ಸುಳ್ಳು ಹೇಳಿ ಇಲ್ಲಿಗೆ ಬಂದಿದ್ದಾರೆ ಅಂತಾರೆ ಮ್ಯಾನೇಜರ್. ಹೋ ಹೌದಾ ಅಂತಾಳೆ ಭಾಗ್ಯ. ನನಗೆ ಗೊತ್ತಿತ್ತು ಈ ವಿಷಯ ಕೇಳಿದರೆ ನಿಮಗೆ ಬೇಜಾರಾಗುತ್ತೆ ಅಂತ. ತುಂಬ ಎಫರ್ಟ್ ಹಾಕಿ ಅರೇಂಜ್ ಮಾಡಿದ್ರಿ, ಆದರೆ ಆ ಜೋಡಿ ಮೈಯೆಲ್ಲ ಉರಿಯುತ್ತೆ ನನಗೆ, ನಾಚಿಕೆ ಆಗಬೇಕು ಅವರಿಗೆ. ಆ ಗಂಡಗೆ ಮನೆಯಲ್ಲಿ ಒಬ್ಬಳು ಹೆಂಡತಿ ಇದ್ದಾಳೆ, ಆ ಹುಡುಗಿ ಪಾಪ ಇವನು ಎಷ್ಟು ನಂಬಿದಾಳೋ ಏನೋ, ಅವನು ನೋಡಿದರೆ ಯಾವುದೋ ಹುಡುಗಿನ ಕರ್ಕೊಂಡು ಬಂದಿದ್ದಾನೆ ಮೇಡಮ್, ಈಡಿಯಟ್. ನಾನಂತೂ ಅವನ್ನ ಸುಮ್ಮನೆ ಬಿಡೋದಿಲ್ಲ ಮೇಡಮ್. ಪೊಲೀಸ್ ಅವರಿಗೆ ಫೋನ್ ಮಾಡಿದ್ದೀನಿ, ಆ ವ್ಯಕ್ತಿ ಹೆಸರು ತಾಂಡವಂತೆ, ಅವನ ಹೆಂಡ್ತಿನ ಫೋನ್ ಮಾಡಿ ಕರೆಸು ಅಂತ ಹೇಳಿದ್ದೀನಿ. ಅವನ ಹೆಂಡತಿ ಬರೋ ತನಕ ಬಿಡಲ್ಲ ಅಂತಲೂ ಹೇಳಿದ್ದೀನಿ ಮೇಡಮ್. ನಾನು ನೋಡಿ ನಿಮ್ಮ ಜೊತೆ ಇಲ್ಲೇ ನಿಂತ್ಕೊಂಡು ಮಾತಾಡ್ತಿದ್ದೀನಿ, ನೀವು ಬಂದಿದ್ದ ವಿಷಯ ಏನು ಮೇಡಮ್ ಅಂತಾರೆ ಮ್ಯಾನೇಜರ್. ನಮ್ಮ ಯಜಮಾನ್ರು ಇಲ್ಲೇ ಇದ್ದಾರೆ, ಕರ್ಕೊಂಡು ಹೋಗೋಣ ಅಂತ ಬಂದೆ ಅಂತಾಳೆ ಭಾಗ್ಯ. ನಿಮ್ಮ ಯಜಮಾನ್ರು ಇಲ್ಲೇ ಇದ್ದಾರಾ? ನಿನ್ನೆ ಅವರು ನಿಮ್ಮ ಜೊತೆ ಬಂದಿರಲಿಲ್ಲ ಅಲ್ವಾ ಅಂತಾರೆ ಮ್ಯಾನೇಜರ್. ಇಲ್ಲ ಇಲ್ಲ, ನನ್ನ ಜೊತೆ ಬರಲಿಲ್ಲ, ನನಗೆ ಅವರು ಇಲ್ಲಿಗೆ ಬಂದಿದ್ದಾರೆ ಅಂತ ಗೊತ್ತಿರಲಿಲ್ಲ ಅಂತಾಳೆ ಭಾಗ್ಯ. ಒಳ್ಳೇದಾಯಿತು ಅವ್ರು ಬಂದಿದ್ದು, ನಾನು ಅವರನ್ನು ಭೇಟಿ ಮಾಡಬೇಕು. ಅವ್ರು ನಿಮಗೆ ತುಂಬ ಸಪೋರ್ಟಿವ್ ಆಗಿದ್ದಾರಲ್ವಾ ಮೇಡಮ್? ನಿಮ್ಮ ಸಕ್ಸಸ್ ಹಿಂದೆ ಅವ್ರ ಎಫರ್ಟ್ ಇದೆ ಅಲ್ವಾ? ಯಾಕೆಂದರೆ ಮನೇಲಿ ಸಪೋರ್ಟ್ ಇಲ್ಲ ಅಂದರೆ ಇಷ್ಟೆಲ್ಲ ಮಾಡೋಕ್ಕಾಗಲ್ಲ. ಅವ್ರು ನಿಮ್ಮ ಜೊತೆ ಇದ್ದು ಇಷ್ಟೆಲ್ಲ ಸಪೋರ್ಟ್ ಮಾಡಿದಾರಲ್ಲ, so I want to meet the gentleman. ನಿಮ್ಮಿಬ್ಬರಿಗೂ ನಮ್ಮ ಕಡೆಯಿಂದ ಒಂದು ಸರ್ಪ್ರೈಸ್ ಅರೇಂಜ್ ಮಾಡ್ತೀನಿ ಅಂತ ಸುರೇಂದ್ರ ಅವರನ್ನು ಕರೆದು, ಇವ್ರ ಹಸ್ಬೆಂಡ್ ನಮ್ಮ ರೆಸಾರ್ಟಲ್ಲಿ ಇದ್ದಾರಂತೆ, ಇವರಿಬ್ಬರೇ ಗೆಸ್ಟ್ ಇವತ್ತು, ಅದಕ್ಕೆ ಇವರಿಬ್ಬರಿಗೆ ಏನೇನು ಅರೇಂಜ್ಮೆಂಟ್ಸ್ ಮಾಡಬೇಕು ಎಲ್ಲ ಮಾಡಬೇಕು, ನಮ್ಮ ಕಡೆಯಿಂದ ಅರೇಂಜ್ಮೆಂಟ್ಸ್ ಚೆನ್ನಾಗಾಗಬೇಕು, ಅವ್ರು ನಮಗೋಸ್ಕರ ತುಂಬ ಅರೇಂಜ್ಮೆಂಟ್ಸ್ ಮಾಡಿಕೊಟ್ಟಿದ್ದಾರೆ, ಸೊ ಇವತ್ತು ನಮ್ಮ ಕಡೆಯಿಂದ ಅವರಿಗೆ thanks ಹೇಳೋ ಸಣ್ಣ ಪ್ರೋಗ್ರಾಮ್, ಏನೇನು ಬೇಕು ಎಲ್ಲ ಅರೇಂಜ್ಮೆಂಟ್ಸ್ ಮಾಡ್ಕೊತಾರೆ ಮ್ಯಾನೇಜರ್. ಸರಿ ಅಂತ ಸುರೇಂದ್ರ ಅಲ್ಲಿಂದ ಹೋಗ್ತಾನೆ. ಮೇಡಮ್, ನಾನು ಇಷ್ಟೆಲ್ಲ ಮಾತಾಡ್ತಿದ್ದೀನಿ, ನೀವು ಸುಮ್ಮನೆ ಇದ್ದೀರಾ ಯಾಕೆ ಮೇಡಮ್ ಇಷ್ಟೊಂದು ಸಪ್ಪಗಿದ್ದೀರಾ, ಏನಾಯಿತು? ಸರಿ, ನಿಮ್ಮ ಹಸ್ಬೆಂಡ್ ಯಾವ ಬ್ಲಾಕಲ್ಲಿ ಇದ್ದಾರೆ ಅಂತ ಹೇಳಿ ಅಲ್ಲಿಗೆ ಹೋಗೋಣ ಅಂತಾರೆ ಮ್ಯಾನೇಜರ್. ಅದನ್ನು ನೀವೇ ಹೇಳಬೇಕು ಸರ್ ಅಂತಾಳೆ ಭಾಗ್ಯ. ನಾನು ಏನು ಹೇಳ್ತಿದ್ದೀರಾ ಮೇಡಮ್ ಅಂತಾರೆ ಮ್ಯಾನೇಜರ್. ಹೌದು ಸರ್, ನನ್ನ ಗಂಡ ಎಲ್ಲಿದ್ದಾರೆ ಅಂತ ನೀವೇ ಹೇಳಬೇಕು, ಮೋಸ ಮಾಡಿದ್ದಾರೆ ಅಂತ ನೀವು ಹೇಳ್ತಿದ್ದೀರಲ್ಲ, ಅವರೇ ನನ್ನ ಗಂಡ ಅಂತಾಳೆ ಭಾಗ್ಯ. ಮೇಡಮ್ ಏನಂದರೆ ನೀವು ಅಂತಾರೆ ಮ್ಯಾನೇಜರ್. ಇವಾಗ ನಿಮಗೆ ಮೋಸ ಮಾಡಿದಾರಲ್ಲ ಅವರೇ ನನ್ನ ಗಂಡ, ಎಲ್ಲಿದ್ದಾರೆ ಸರ್ ಅವ್ರು, ಬನ್ನಿ ಹೋಗೋಣ ಅಂತ ಭಾಗ್ಯ ಹೋಗ್ತಾಳೆ. ಮ್ಯಾನೇಜರ್ ಅವಳ ಹಿಂದೆನೇ ಹೋಗ್ತಾರೆ. ಈಚೆ ಪೊಲೀಸರು ಜ್ಯೂಸ್ ಕುಡಿತಾ, ನಿಮ್ಮ ಮ್ಯಾನೇಜರ್ಗೆ ಸ್ವಲ್ಪ ಬೇಗ ಬರೋದಕ್ಕೆ ಹೇಳು, ಇವರಿಬ್ಬರು ಯಾರನ್ನೂ ಕರೆಸೋ ಥರ ಕಾಣ್ತಿಲ್ಲ, ಸುಮ್ಮನೆ ನಾಟಕ ಆಡ್ತಿದ್ದಾರೆ, ಇಂಥವ್ರನ್ನೆಲ್ಲ ನನ್ನ ಸರ್ವಿಸ್ನಲ್ಲಿ ತುಂಬ ಜನ ನೋಡಿದ್ದೀನಿ, ಲೇಟ್ ಆಗ್ತಿದೆ, ಇವರನ್ನು ಸ್ಟೇಷನ್ನಲ್ಲೇ ವಿಚಾರಿಸ್ಕೋತೀನಿ ಅಂತಾರೆ. ಸರ್ ಸರ್ ಸ್ಟೇಷನ್ನೆಲ್ಲ ಬೇಡ ಸರ್, ಒಂದು ಸ್ವಲ್ಪ ಟೈಮ್ ಕೊಡಿ, ಬಂದುಬಿಡ್ತಾರೆ ಅಂತಾನೆ ತಾಂಡವ್. ಏಯ್, ನನಗೇನು ಮಾಡೋಕ್ಕೆ ಕೆಲಸ ಇಲ್ಲ ಅಂದ್ಕೊಂಡಿದ್ದೀಯಾ? ನಿನ್ನ ಒಬ್ಬಂದೇ ಕೇಸಾ? ಇಡೀ ದಿನ ನಾನಿಲ್ಲಿ ಕೂತ್ಕೊಳ್ಳೋಕ್ಕೆ? ನಿನ್ನ ಹೆಂಡತಿ ಬರ್ತಾಳೆ ಅಂತಿದ್ದೆ ತಾನೇ, ಇಷ್ಟು ಹೊತ್ತಾದರೂ ಯಾಕೆ ಬಂದಿಲ್ಲ? ಯಾರಿಗೆ ಫೋನ್ ಮಾಡಿದೆ ಅಂತ ಯಾವನಿಗೆ ಗೊತ್ತು? ನಿನ್ನ ಹೆಂಡತಿಗೆ ಫೋನ್ ಮಾಡಿದರೆ ಇಷ್ಟೊತ್ತಿಗೆ ಬರಬೇಕಿತ್ತಲ್ವಾ ಅಂತಾರೆ ಇನ್ಸ್ಪೆಕ್ಟರ್. ಇಲ್ಲೇ ಇದ್ದೀನಿ ಸರ್ ಅಂತ ಭಾಗ್ಯ ಬಂದು ನಿಂತ್ಕೋತಾಳೆ. ಶ್ರೇಷ್ಠ ತಾಂಡವ್ ತಲೆ ಕೆಳಗೆ ಹಾಕ್ತಾರೆ. ಈಚೆ ಪೂಜಾ ಫೋನಲ್ಲಿ, ಅಮ್ಮ ಸಾರಿ ಅಮ್ಮ, ಇಷ್ಟು ದಿನ ಈ ವಿಷಯ ನಿನ್ನ ಹತ್ರ ಹೇಗೆ ಹೇಳಬೇಕು ಅಂತ ಗೊತ್ತಿಲ್ಲದೆ ಮುಚ್ಚಿಟ್ಬಿಟ್ಟೆ ಅಂತಾಳೆ. ಏಯ್ ಮಾನ್ಗೆಟ್ಟವಳೆ, ಏನು ಮಾತಾಡ್ತಿದ್ಯಾ? ಇಷ್ಟು ದಿನ ಏನು ಬಾಯಿಗೆ ಬೀಗ ಹಾಕ್ಕೊಂಡಿದ್ಯಾ? ಅಲ್ಲ, ಸ್ವಂತ ಅಕ್ಕ ಜೀವನ ಹಾಳಾಗ್ತಿದೆ, ಹೆತ್ತ ಅಮ್ಮಂಗೆ ಒಂದು ವಿಷಯ ಹೇಳಿದೆ ಎಲ್ಲನೂ ಮುಚ್ಚಿಟ್ಟಿದ್ಯಲ್ಲ, ಇದನ್ನೇನು ಸಾಧನೆ ಅಂದ್ಕೊಂಡಿದ್ಯಾ? ಸ್ವಂತ ಅಕ್ಕನ ಬಾಳನ್ನು ಹಾಳು ಮಾಡಿಬಿಟ್ಟಿಯಲ್ಲೇ ಅಂತಾರೆ ಅಮ್ಮ. ಅಮ್ಮ ಪ್ಲೀಸ್ ಆ ಥರ ಎಲ್ಲ ಮಾತಾಡಬೇಡ, ನಾನು ಅಕ್ಕನ ಜೀವನನ ಹಾಳು ಮಾಡ್ತಿಲ್ಲ ಅಮ್ಮ, ಉಳಿಸ್ತಿದ್ದೀನಿ. ಇಲ್ಲ ಅಂದರೆ ನಾನು ಇಷ್ಟೆಲ್ಲ ರಿಸ್ಕ್ ತಗೊಂಡು ಮದುವೆ ನಿಲ್ಲಿಸ್ತಿದ್ದೀನ ಹೇಳು? ನೋಡಮ್ಮ, ಪ್ರತಿ ಕ್ಷಣ ಇಲ್ಲಿ ಅಕ್ಕನ ಜೀವನ ಉಳಿಸೋದಕ್ಕೆ ಹೋರಾಡ್ತಿದ್ದೀನಿ ಅಂತಾಳೆ ಪೂಜಾ. ಹಾಂ, ಹೆತ್ತಮ್ಮನಿಗೆ ಒಂದು ಮಾತು ಹೇಳದೇ ಇರೋದು ಹೋರಾಟನ ನಿಂದು. ಎಲ್ಲಿದ್ದಾಳೆ ಆ ಮಹಾತಾಯಿ ಕುಸುಮ? ಊರವರಿಗೆಲ್ಲ ಬುದ್ಧಿ ಹೇಳ್ತಿರ್ತಾಳೆ, ಹಾಗಿರಬೇಕು ಹೀಗಿರಬೇಕು, ಅವ್ರ ಮನೇನ ಹರಿದು ಊರು ಬಾಗಿಲಾಗಿದೆ, ಇದಕ್ಕೇನು ಹೇಳ್ತಾರಂತೆ ಅವರು ಅಂತಾರೆ ಅಮ್ಮ. ಅಮ್ಮ ಪಾಪ ಅಮ್ಮ ಕುಸುಮತ್ತೆ, ಸುಮ್ಮ ಸುಮ್ಮನೆ ಯಾಕೆ ಅವ್ರಿಗೆ ಬೈತಿದ್ಯಾ? ಅವ್ರು ಎಷ್ಟು ಪ್ರಯತ್ನ ಮಾಡ್ತಿದ್ದಾರೆ ಗೊತ್ತಾ? ಭಾವಂಗೆ ಅಕ್ಕ ಇಷ್ಟ ಆಗಲಿ ಅಂತ ಅಕ್ಕನ ಡ್ರೈವಿಂಗ್ ಕ್ಲಾಸ್ಗೆ, ಡಾನ್ಸ್ ಕ್ಲಾಸ್ಗೆ ಕಳಿಸ್ತಿದ್ದಾರೆ, ಅದ್ರ ಜೊತೆಗೆ ಇಂಗ್ಲೀಷ್ ಕೂಡ ಕಳಿಸ್ತಿದ್ದಾರಮ್ಮ ಅಂತಾಳೆ ಪೂಜಾ. ಥೂ, ನಿಮಗೆಲ್ಲ ನಾಚಿಕೆ ಆಗಬೇಕು ಕಣೆ ಲೇ, ಬದಲಾಗಬೇಕಾಗಿರೋದು ನನ್ನ ಮಗಳಲ್ಲ ಕಣೆ, ಆ ಮನೆ ಹಾಳು ತಾಂಡವ್. ಏಯ್ ಎಲ್ಲ ಸೇರಿಕೊಂಡು ನನ್ನ ಮಗಳು ತನ್ನ ತನ್ನನ್ನೇ ಕಳ್ಕೊಳ್ಳೋ ಹಾಗೆ ಮಾಡಿಬಿಟ್ರಲ್ಲೇ, ನೆಟ್ಟಗಿರಬೇಕಾಗಿರೋದು ಆ ಮನೆ ಹಾಳ ಕಣೆ, ನನ್ನ ಮಗಳಲ್ಲ ಅಂತ ಅಳ್ತಾರೆ ಅಮ್ಮ. ಅಮ್ಮ ಗೊತ್ತಿಲ್ಲದೆ ಏನೇನೋ ಮಾತಾಡಬೇಡಮ್ಮ, ಒಂದು ತಿಂಗಳಲ್ಲಿ ಇಷ್ಟ ಆಗಬೇಕು ಅಂದರೆ ಇದನ್ನು ಬಿಟ್ಟು ಇನ್ನೇನು ಮಾಡೋಕ್ಕಾಗುತ್ತೆ? ಒಂದು ತಿಂಗಳಲ್ಲಿ ಭಾವಂಗೆ ಅಕ್ಕ ಇಷ್ಟ ಆಗಲಿಲ್ಲ ಅಂದರೆ ಅತ್ತೆನೇ ಡಿವೋರ್ಸ್ ಕೊಡಿಸ್ತಾರೆ ಅಂತ ಹೇಳಿದ್ದಾರೆ. ಇಷ್ಟೆಲ್ಲ ಪ್ರೆಷರ್ ಇರಬೇಕಾದ್ರೆ ಅತ್ತೆ ಇನ್ನೇನು ಮಾಡೋಕ್ಕಾಗುತ್ತೆ ಹೇಳು ಅಂತಾಳೆ ಪೂಜಾ. ಏನೇ ಮಾತಾಡ್ತಿದ್ಯಾ ನೀನು? ಒಂದು ತಿಂಗಳಲ್ಲಿ ನನ್ನ ಮಗಳು ಇಷ್ಟ ಆಗಿಲ್ಲ ಅಂದರೆ ಡಿವೋರ್ಸ್ ಕೊಡಿಸ್ತಾರಂತ ಆ ಕುಸುಮ. ಏ ಏನು ಹೇಳ್ತಿದ್ಯಾ? ಎಲ್ಲರೂ ಸೇರಿಕೊಂಡು ನನ್ನ ಮಗಳ ಜೀವನದಲ್ಲಿ ಆಟ ಆಡ್ತಿದ್ರಲ್ಲೇ ಪೂಜಾ, ನಾಚಿಕೆ ಆಗಬೇಕು ಕಣೆ ನಿನಗೆ. ನಿನ್ನಂಥ ಮಗಳು ಹುಟ್ಟುತ್ತಾಳಂತ ನನಗೆ ಅವತ್ತೇ ಗೊತ್ತಾಗಿದ್ದಿದ್ರೆ ಅವತ್ತೇ ನಿನ್ನ ಸಾಯಿಸ್ಬಿಡ್ತಿದ್ದೆ ಕಣೆ. ಅಲ್ಲಿ ಅಕ್ಕನ ಜೀವನ ಹಾಳಾಗ್ತಿದ್ರೆ ಅತ್ತೆ ಸವಾಲು ಹಾಕಿದ್ದಾರೆ ಅಂತ ಸಮಜಾಯಿಷಿ ಬೇರೆ ಕೊಡ್ತಿದ್ಯಾ ಅಲ್ಲೇ? ಮದುವೆ ಅಂದರೆ ಆಟ ಅಂದ್ಕೊಂಡಿದ್ದೀನಿ, ಒಂದು ತಿಂಗಳಲ್ಲಿ ಸರಿಯಾಗದೇ ಇದ್ದರೆ ಡಿವೋರ್ಸ್ ಕೊಡ್ತೀನಿ ಅನ್ನೋಕೆ ಅಂತಾರೆ ಅಮ್ಮ. ಅಮ್ಮ ನೋಡು, ನೀನು ಅಂದ್ಕೊಂಡ ಹಾಗೆ ಅಕ್ಕನ ಜೀವನ ಹಾಳಾಗಲ್ಲ, ಎಲ್ಲ ಸರಿಯಾಗುತ್ತೆ ಅಂತ ಕಾಲ್ ಕಟ್ ಮಾಡ್ತಾಳೆ ಪೂಜಾ. ಆದರೆ ಅಮ್ಮ ಏ ಪೂಜಾ ಮಾತಾಡೆ ಅಂತ ಕೂಗ್ತಾರೆ. ಏ ಪೂಜಾ ಮಾತಾಡೋ ಬರದಲ್ಲಿ ಎಲ್ಲನೂ ಹಾಳು ಮಾಡಿಬಿಟ್ಟೆ, ಯಾಕೆ ಹೀಗೆ ಮಾಡಿದೆ ಅಂತ ಯೋಚನೆ ಮಾಡ್ತಾಳೆ. ಈಚೆ ಅಮ್ಮ ಅಲ್ಲೇ ಅಳ್ತಾ ಕೂತ್ಕೊಂಡು, ಯಾಕ್ರೀ ಹೀಗೆಲ್ಲ ಮಾಡಿದ್ರಿ? ನಿಮ್ಮ ಸವಾಲು ಮಣ್ಣು ಮಸಿ ಅಂತ ನನ್ನ ಮಗಳ ಜೀವನ ಯಾಕೆ ಹಾಳು ಮಾಡಿದ್ರಿ? ಯಾವ ಮನೇನ ತನ್ನ ಸರ್ವಸ್ವ ಅಂತ ಅಂದ್ಕೊಂಡಿದ್ಲು ಆ ಮನೆಯವರು ಅವಳ ಆಸೆ ನಂಬಿಕೆಗಳಿಗೆಲ್ಲ ತಣ್ಣೀರೆರ್ಚ್ಬಿಟ್ರು. ನಾನು ದೊಡ್ಡ ತಪ್ಪು ಮಾಡಿದೆ, ಮನೆ ಬಿಟ್ಟು ಆಚೆ ಹೋಗಿ ಅಂದ ತಕ್ಷಣ ಮನೆ ಬಿಟ್ಟು ಬಂದುಬಿಟ್ಟೆ, ನಾನು ಬರಬಾರ್ದಿತ್ತು, ನನ್ನ ಮಗಳ ಜೀವನ ನರಕ ಮಾಡಿಬಿಟ್ರು ಅಂತ ಕಣ್ಣೀರನ್ನು ಒರೆಸ್ಕೊಂಡು, ಇಲ್ಲ ಹಾಗಾಗಬಾರ್ದು, ನನ್ನ ಮಗಳು ಮುಗ್ದೆ, ಎಲ್ಲರ ಮಾತನ್ನು ನಂಬ್ತಾಳೆ ಅಂತ ಎಲ್ಲ ಸೇರಿಕೊಂಡು ಅವಳನ್ನು ದಡ್ಡಿ ಮಾಡೋಕೆ ಹೊರಟಿದ್ದೀರಾ. ಅವಳ ಜೊತೆ ಯಾರು ಇಲ್ಲ ಅಂದರೂ ಪರವಾಗಿಲ್ಲ, ನಾನು ಅವಳ ಜೊತೆಗಿರ್ತೀನಿ. ನನ್ನ ಮಗಳಿಗೆ ಹೇಗೆ ಮೋಸ ಮಾಡ್ತಾನೆ ಅವನು ಅಂತ ನಾನೇ ನೋಡೇ ಬಿಡ್ತೀನಿ ಅಂತಾರೆ. ಈಚೆ ಇನ್ಸ್ಪೆಕ್ಟರ್, ನೋಡಮ್ಮ, ನಿಮ್ಮನ್ನು ಇಲ್ಲಿ ಯಾಕೆ ಕರ್ಸ್ಕೊಂಡಿದ್ದೀವಿ ಅಂತ ಗೊತ್ತಾ? ಅದನ್ನೇ ಏನಾದರೂ ನಿಮ್ಮ ಗಂಡ ಫೋನಲ್ಲಿ ಹೇಳಿದ್ನಾ? ನಿಮ್ಮ ಗಂಡ ನಮ್ಮ ಕೈನಲ್ಲಿ ಯಾಕೆ ಸಿಕ್ಕಾಕೊಂಡಿದ್ದಾನೆ ಅಂತ ನಿಮಗೇನಾದರೂ ಗೊತ್ತಾ ಅಂತಾರೆ. ಏನಿಲ್ಲ ಭಾಗ್ಯ, ದೊಡ್ಡ ವಿಷಯ ಏನಿಲ್ಲ, ಒಂದು ಸಣ್ಣ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಷ್ಟೇ ಅಂತಾನೆ ತಾಂಡವ್. ಏ ಏನ್ರಿ ಸಣ್ಣ ಮಿಸ್ಅಂಡರ್ಸ್ಟ್ಯಾಂಡಿಂಗು? ನೋಡಮ್ಮ, ಇಲ್ಲೇನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಇಲ್ಲಿ ಅಂತಾರೆ ಇನ್ಸ್ಪೆಕ್ಟರ್. ಸರ್, ಅವರೇನೋ ಹೇಳ್ತಿದ್ದಾರಲ್ವಾ, ಹೇಳಲಿ ಬಿಡಿ, ಅವರೇ ಎಲ್ಲ ಹೇಳಿದರೆ ಒಳ್ಳೆಯದು ಅಂತಾಳೆ ಭಾಗ್ಯ. ಆಗ ಮ್ಯಾನೇಜರ್ ಬಂದು, ಮೇಡಮ್ ನಿಜವಾದ ವಿಷಯ ಏನು ಅಂದರೆ ಅಂತಾರೆ. ಸರ್, ಅವ್ರು ಮಾತಾಡ್ತಿದ್ದಾರಲ್ಲ, ಅವ್ರು ಮಾತಾಡಲಿ ಅಂತಾಳೆ ಭಾಗ್ಯ. ಭಾಗ್ಯ, ಅದೇನಾಯಿತು ಅಂದರೆ ನಿನಗೆ ಗೊತ್ತಲ್ವಾ ನಾನು ಶ್ರೇಷ್ಠ ಎಷ್ಟು ಒಳ್ಳೆ ಫ್ರೆಂಡ್ಸ್ ಅಂತ. ಆಫೀಸ್ ಮುಗಿಸ್ಕೊಂಡು ಹೀಗೆ ಇಲ್ಲಿಗೆ ಬಂದ್ವಿ. ಇಲ್ಲಿ ಪ್ಲೇಸ್ ಫುಡ್ ಎಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ರು, ಸುಮ್ಮನೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ ಅಂತಾನೆ Tandav. In fact Bhagya, Tandav sir conference ಇದೆ ಅಂತ ಹೇಳಿದ್ರಲ್ಲ, ಅದರಲ್ಲಿ ಒಂದು ಇಂಪಾರ್ಟೆಂಟ್ ಪ್ರಾಜೆಕ್ಟ್ ಅಪ್ರೂವಲ್ ಕೂಡ ಆಯಿತು ನಮ್ಮ ಕಂಪ್ನಿಗೆ, ಅದರಿಂದ ತುಂಬ ಲಾಭ ಇದೆ ಅಂತ ಖುಷೀಲಿ ಪಾರ್ಟಿ ಮಾಡೋಣ ಅಂತ ಬಂದ್ವಿ ಅಂತಾಳೆ ಶ್ರೇಷ್ಠ. ಹಾಂ ಭಾಗ್ಯ, ಅಷ್ಟೇ, ಇವರು ಅದನ್ನೇ ನೋಡಿ ನೂರು ಬಣ್ಣ ಕಟ್ಬಿಟ್ರು, ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದಾರೆ ಭಾಗ್ಯ, ನಿನಗೆ ಗೊತ್ತಲ್ವಾ ನಮ್ಮಿಬ್ಬರದ್ದು ಪ್ಯೂರ್ ಫ್ರೆಂಡ್ಶಿಪ್ ಅಂತ, ಅಷ್ಟೇ ಅಂತಾನೆ ತಾಂಡವ್. ಏಯ್ ಮುಚ್ಚೋ ಬಾಯಿನ, ಏನು ಹೊಸ ಕತೆ ಹೇಳ್ತಿದ್ಯಾ? ನೋಡಮ್ಮ, ಇದನ್ನೆಲ್ಲ ನಂಬೋಕೆ ಹೋಗಬೇಡ, ಈ ಕತೆ ಎಲ್ಲ ಸುಳ್ಳು ಅಂತಾರೆ ಇನ್ಸ್ಪೆಕ್ಟರ್. ಅಲ್ಲ ಮೇಡಮ್, ಫ್ರೆಂಡ್ಸ್ ಆಗಿದ್ದರೆ ಅಂತಾರೆ ಮ್ಯಾನೇಜರ್. ನನ್ನ ಗಂಡನ ಮೇಲೆ ನನಗೆ ನಂಬಿಕೆ ಇದೆ ಸರ್, ಅವರು ಹೇಳ್ತಿರೋದೆಲ್ಲ ನಿಜಾನೇ ಇರುತ್ತೆ ಅಂತಾಳೆ ಭಾಗ್ಯ. ಅಲ್ಲಮ್ಮ ಅಂತಾರೆ ಇನ್ಸ್ಪೆಕ್ಟರ್. ಸರ್, ಇವ್ರ ಹೆಂಡತಿ ಬಂದರೆ ಬಿಟ್ಟು ಕಳಿಸ್ತೀನಿ ಅಂತ ಹೇಳಿದ್ರಂತಲ್ಲ, ಈಗ ಇವ್ರ ಹೆಂಡತಿ ನಾನು ಬಂದಿದ್ದೀನಿ, ಇವರನ್ನು ಬಿಟ್ಬಿಡಿ ರೀ, ಬನ್ನಿರಿ ಬನ್ನಿ ಅಂದೆ ಅಂತ ತಾಂಡವ್ ಕೈನ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾಳೆ ಭಾಗ್ಯ. ಶ್ರೇಷ್ಠನೂ ಅವ್ರ ಹಿಂದೆಯೇ ಹೋಗ್ತಾಳೆ. ರೆಸಾರ್ಟ್ ಕೆಲಸದವನು, ಸರ್ ಇವ್ರು ಭಾಗ್ಯ ಮೇಡಮ್ ಗಂಡನ, ಅವ್ರ ಗಂಡ ಬೇರೆಯವ್ರ ಜೊತೆ ಬಂದಿದ್ದಕ್ಕೆ ಕೇಕು ಡೆಕೋರೇಷನ್ ಅವರೇ ಮಾಡಿಕೊಟ್ರು ಅಂತಾನೆ. ನನಗೂ ಏನೂ ಗೊತ್ತಾಗ್ತಿಲ್ಲ ಅಂತಾರೆ ಮ್ಯಾನೇಜರ್. ಭಾಗ್ಯ ರಾತ್ರಿ ತಾಂಡವ್ ಶ್ರೇಷ್ಠನ ಹತ್ರ ಮಾತಾಡಿರೋದನ್ನು ನೆನಪು ಮಾಡಿಕೊಂಡು ಫಾಸ್ಟಾಗಿ ಎಳ್ಕೊಂಡು ಕಾರ್ ಹತ್ರ ಬರುವಾಗ, ಏ ಭಾಗ್ಯ ಬಿಡೇ ನನ್ನ ಕೈನ ಅಂತ ಬಿಡಿಸ್ಕೊಂಡು, ಯಾಕೆ ನಿನಗೇನು ತಲೆ ಕೆಟ್ಟಿದೆಯಾ, ಯಾಕೆ ಒಳ್ಳೆ ದೆವ್ವ ಮೆಟ್ಕೊಂಡಂಗೆ ಆಡ್ತಿದ್ಯಾ, ಏನಾಗಿದೆ ನಿನಗೆ ಅಂತಾನೆ ತಾಂಡವ್. ನಾನು ಕಾರಲ್ಲಿ ಕೂತ್ಕೋಬೇಕು ಅಂತಾಳೆ ಭಾಗ್ಯ. ತಗೋ ಕೂತ್ಕೋ, AC ಹಾಕ್ಕೊಂಡು ಕೂತ್ಕೋ ಅಂತ ಲಾಕ್ ಓಪನ್ ಮಾಡ್ತಾನೆ ತಾಂಡವ್. ಭಾಗ್ಯ ಕಾರಲ್ಲಿ ಕೂತ್ಕೋತಾಳೆ. ತಾಂಡವ್, ಭಾಗ್ಯಂಗೆ ಏನಾಗಿದೆ, ಯಾಕೆ ಹಂಗೆ ಆಡ್ತಿದ್ದಾಳೆ ಅಂತಾಳೆ ಶ್ರೇಷ್ಠ. ಅವಳು ಹೆಂಗೆ ಆಡಿದರೆ ನಮಗೇನು ಶ್ರೇಷ್ಠ, ನಮಗಾಗಬೇಕಾಗಿರೋ ಕೆಲಸ ಆಯಿತು ತಾನೇ, ಏನು ಸಿಗಬೇಕಾಗಿತ್ತು ಅದು ಸಿಕ್ತು ತಾನೇ, ಸಾಕು ಬಿಡು ಅಂತಾನೆ ತಾಂಡವ್. ತಾಂಡವ್, ಅದು ಹೆಂಗೋ ಅವಳು ಏನೂ ಕೇಳಲೇ ಇಲ್ಲ ಅಂತಾಳೆ ಶ್ರೇಷ್ಠ. ನಾನಾಗಲೇ ಹೇಳಿಲ್ವಾ ಅವಳು ದೊಡ್ಡ ಬುದ್ಧು ಅಂತ ಅಂತಾನೆ ತಾಂಡವ್. ನನಗೆ ಗೊತ್ತು ಅವಳನ್ನು ಹೇಗೆ ಕಂಟ್ರೋಲ್ ಮಾಡೋದು ಅಂತ ಅಂತಾನೆ. ಇಬ್ಬರು ನಗ್ತಾರೆ. ಇದನ್ನೆಲ್ಲ ಕಾರಿನ ಮಿರರಲ್ಲಿ ಭಾಗ್ಯ ನೋಡ್ತಾ ಕೇಳಿಸ್ಕೊತಾ ಇರ್ತಾಳೆ. ಬಾ ಹೋಗೋಣ ಅಂತಾನೆ ತಾಂಡವ್. ಮುಂದೆ ಹೋಗಿ ಕೂತ್ಕೋತಾನೆ ತಾಂಡವ್. ಶ್ರೇಷ್ಠ ಡೋರ್ ಓಪನ್ ಮಾಡುವಾಗ ಭಾಗ್ಯ ಡೋರ್ನ ಕ್ಲೋಸ್ ಮಾಡಿಬಿಡ್ತಾಳೆ. ಆ ಆ ಅಂತ ಶ್ರೇಷ್ಠ ಕೂಗ್ತಾಳೆ. ತಾಂಡವ್ ಓಡಿ ಬಂದು ಶ್ರೇಷ್ಠ ಏನಾಯಿತು ಅಂತಾನೆ. ಆ ಆ ಅಂತ ಅಳ್ತಾಳೆ ಶ್ರೇಷ್ಠ. ಭಾಗ್ಯ ನಿನಗೇನು ತಲೆ ಕೆಟ್ಟಿದ್ಯಾ ಅಂತಾನೆ ತಾಂಡವ್. ಆಗ ಕಾರಿಂದ ಭಾಗ್ಯ ಇಳಿದು ಏನಾಯಿತು ಶ್ರೇಷ್ಠ, ನೋವಾಗ್ತಿದ್ಯಾ? ಅದಕ್ಕೆ ಹೇಳಿದ್ದು ಬೇಡದೇ ಇರೋ ವಿಷಯಕ್ಕೆ ಬರಬಾರ್ದು ಅಂತ ಅಂತಾಳೆ ಭಾಗ್ಯ. ಏಯ್ ಏನು ಆಟ ಆಡ್ತಿದ್ಯಾ ಅಂತಾಳೆ ಶ್ರೇಷ್ಠ. ಏಯ್ ಅವಳು ನೋವಲ್ಲಿ ಅಳ್ತಿದ್ದಾಳೆ, ನೀನು ಫಿಲಾಸಫಿ ಮಾತಾಡ್ತಿದ್ಯಲ್ಲ, ಬಾ ಶ್ರೇಷ್ಠ ಹಾಸ್ಪಿಟ್ಲಿಗೆ ಹೋಗೋಣ ಬಾ, ಕೂತ್ಕೋ ಒಳಗೆ ಅಂತಾನೆ ತಾಂಡವ್. ಆಗ ಭಾಗ್ಯ ಅವಳ ಕೈನ ಎಳಿತಾಳೆ. ಭಾಗ್ಯ ನಿನಗೇನು ತಲೆ ಕೆಟ್ಟಿದ್ಯಾ ಅಂತಾನೆ ತಾಂಡವ್. ರೀ ಇವಳು ಆಸ್ಪತ್ರೆಗೆ ಹೋಗಬೇಕು ತಾನೆ, ಶ್ರೇಷ್ಠ ಆಟೋ ಹೊತ್ಕೊಂಡು ಹೋಗು ಅಂತಾಳೆ ಭಾಗ್ಯ. ಭಾಗ್ಯ ಏನು ಮಾತಾಡ್ತಿದ್ಯಾ, are you out of your mind ಅಂತಾಳೆ ಶ್ರೇಷ್ಠ. ನೀನು ಹಾಸ್ಪಿಟ್ಲಿಗೆ ಹೋಗಬೇಕು ತಾನೆ, ಆಟೋ ಹೊತ್ಕೊಂಡು ಬೇಗ ಹೋಗು, ಇಲ್ಲ ಅಂದರೆ ನೋವು ಹೆಚ್ಚಾಗಿಬಿಡುತ್ತೆ ಅಂತಾಳೆ ಭಾಗ್ಯ. ನಾನು ಹೋಗಲ್ಲ ಅಂತಾಳೆ ಶ್ರೇಷ್ಠ. ಸರಿಯಾಗಿದ್ದರೆ ನೀನು ಇಲ್ಲೇ ಇರು ರೀ, ನಡ್ರಿ ಹೋಗೋಣ ಅಂತಾಳೆ ಭಾಗ್ಯ. ಭಾಗ್ಯ ಏನು ಮಾತಾಡ್ತಿದ್ಯಾ, ಸುಮ್ಮನಿದ್ರೆ ಸರಿ ಅಂತಾನೆ ತಾಂಡವ್. ರೀ ನಿಮ್ಮ ಕಾರಲ್ಲಿ ನಾನು ನೀವು ಇಬ್ಬರೇ ಹೋಗ್ತಾ ಇದ್ದೀವಿ ಶ್ರೇಷ್ಠ, ಇನ್ನೊಂದು ಸಲ ಹೇಳ್ತಿದ್ದೀನಿ, ಹೋಗೋದಿದ್ರೆ ಹೋಗು, ಇಲ್ಲ ಅಂದರೆ ಇಲ್ಲೇ ಇರು ಅಂತ ಕೈನ ಜೋರಾಗಿ ತಳ್ತಾಳೆ Bhagya. Just go to hell ಅಂತ ಶ್ರೇಷ್ಠ ಅಲ್ಲಿಂದ ಹೋಗ್ತಾಳೆ. ಏ ಭಾಗ್ಯ ಯಾಕೆ ಹುಚ್ಚಿ ಥರ ಆಡ್ತಿದ್ಯಾ, ಅವಳು ನೋವಲ್ಲಿ ಒದ್ದಾಡ್ತಿದ್ರೆ ಆಟೋದಲ್ಲಿ ಹೋಗು ಅಂತ ಕಳಿಸ್ತಿದ್ಯಲ್ಲ, ಒಂಚೂರು ಕಾಮನ್ ಸೆನ್ಸ್ ಇಲ್ವಾ? ಆ ಒಳಗೆ ಮ್ಯಾನೇಜರ್ ಹೇಳಿದ್ದನ್ನೆಲ್ಲ ಕೇಳಿಕೊಂಡು ಒಳ್ಳೆ ದಡ್ಡಿ ಥರ ಆಡು ಅಂತಾನೆ ತಾಂಡವ್. ಹೌದು ರೀ, ನಾನು ದಡ್ಡಿನೇ, ತುಂಬ ದೊಡ್ಡ ದಡ್ಡಿ ಅಂತಾಳೆ ಭಾಗ್ಯ. ನಿನ್ನ ಹತ್ರ ವಾದ ಮಾಡಿಕೊಂಡು ಟೈಮ್ ವೇಸ್ಟ್ ಮಾಡೋಕೆ ಇಷ್ಟ ಇಲ್ಲ ಶ್ರೇಷ್ಠ, ಎಲ್ಲಿಗೆ ಹೋಗ್ತಾಳೆ ಅಂತ ನೋಡಬೇಕು ನಾನು, ಏನು ಬರ್ತೀಯಾ ಅಥವಾ ನಾನು ಹೋಗ್ಲಾ ಅಂತ ಕಾರಲ್ಲಿ ಕೂತ್ಕೋತಾನೆ ತಾಂಡವ್. ಶ್ರೇಷ್ಠ ಹಾಗೆ ನಿಂತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.